ಇನ್ನು ಉಡುಪಿ ನಗರಸಭೆಯ ಆಡಳಿತಾಧಿಕಾರಿಗಳ ದುರಾಡಳಿತ ಕಾರ್ಯವೈಖರಿಯನ್ನು ವಿರೋಧಿಸಿ ಉಡುಪಿ ನಗರದಲ್ಲಿ ಬಿಜೆಪಿ ನೇತೃತ್ವದಲ್ಲಿ ಉಡುಪಿ ನಗರಸಭೆಯ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನು ನಡೆಸಲಾಗಿದೆ. ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದ್ದ ಬಿಜೆಪಿ ಕಾರ್ಯಕರ್ತರು ಪೌರಾಯುಕ್ತರ ವಿರುದ್ಧ ಧಿಕ್ಕಾರವನ್ನು ಕೂಗಿದ್ದಾರೆ. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಯಶ್ಪಾಲ್ ಸುವರ್ಣ, ಕಳೆದ ಏಳು ತಿಂಗಳುಗಳಿಂದ ನಗರಸಭೆಯಲ್ಲಿ ಭ್ರಷ್ಟಾಚಾರ, ಕಳಪೆ ಕಾಮಗಾರಿ, ದುರಾಡಳಿತ ಹೆಚ್ಚಾಗಿದ್ದು ಇದರ ವಿರುದ್ಧ ಜನ ರೋಸಿ ಹೋಗಿದ್ದಾರೆ. ಚುನಾಯಿತ ಜನಪ್ರತಿನಿಧಿಗಳ ಆಡಳಿತ ಇಲ್ಲದೆ ವಿವಿಧ ಸೇವೆ ಸವಲತ್ತುಗಳನ್ನು ಪಡೆಯುವಲ್ಲಿ ಜನಸಾಮಾನ್ಯರು ಬವಣೆ ಪಡುವಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ತಿಂಗಳಿಗೊಮ್ಮೆ ನಗರಸಭಾ ಸದಸ್ಯರ ಸಭೆ ನಡೆಯಬೇಕು. ವಾರಕ್ಕೆ ಒಂದು ದಿನ ಸಾರ್ವಜನಿಕರ ಕುಂದುಕೊರತೆಗಳ ಬಗ್ಗೆ ಅಹವಾಲು ಸ್ವೀಕರಿಸಿ ಪರಿಹಾರ ಒದಗಿಸಬೇಕು, ಕ್ರಮ ತೆಗೆದುಕೊಳ್ಳಬೇಕು. ಕಳಪೆ ಕಾಮಗಾರಿ ಬಗ್ಗೆ ಸೂಕ್ತ ತನಿಖೆ ನಡೆಸಬೇಕು. ಕುಡಿಯುವ ನೀರಿನ ಅವೈಜ್ಞಾನಿಕ ದರ ಹೆಚ್ಚಳವನ್ನು ಹಿಂಪಡೆಯಬೇಕು. ಅಕ್ರಮ ಕಟ್ಟಡಗಳಿಗೆ ನೀಡಿರುವ ಪರವಾನಗಿಯನ್ನು ತಕ್ಷಣ ರದ್ದುಪಡಿಸಬೇಕು ಎಂದು ಅವರು ಒತ್ತಾಯಿಸಿದರು. ಬಳಿಕ ನಗರಸಭೆ ಅಧಿಕಾರಿಗಳ ಮೂಲಕ ನಗರಸಭೆ ಆಡಳಿತಾಧಿಕಾರಿಯಾಗಿರುವ ಜಿಲ್ಲಾಧಿಕಾರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಮಟ್ಟಾರು ರತ್ನಾಕರ ಹೆಗ್ಡೆ, ನಗರಸಭಾ ಸದಸ್ಯರಾದ ವಿಜಯ ಕೊಡವೂರು, ಯೋಗೀಶ್ ಸಾಲ್ಯಾನ್, ಬಾಲಕೃಷ್ಣ ಶೆಟ್ಟಿ, ಕೃಷ್ಣರಾವ್ ಕೊಡಂಜ ಮುಂತಾದವರು ಉಪಸ್ಥಿತರಿದ್ದರು.
ಮಾಡಿದ್ರು. ಸರ್ಕಾರ ಅನುದಾನ ಕೊಡದಿದ್ರು ಕೂಡ ಕಾಮಗಾರಿ ಮಾಡಿದಾಗ ಬೆಳಗಿನ ಜಾವ ನಾನು ವೆಂಕಟರಾಮನ್ ಟೆಂಪಲ್ ಹತ್ರ ಹೋಗುವಾಗ ಆರು ಗಂಟೆಗೆ ಮೂರು ಜನ ನನ್ನ ಕಣ್ಣೆದುರು ಬಿದ್ದರು. ನಾನು ತಕ್ಷಣ ಇವರಿಗೆ ಕಾಲ್ ಮಾಡಿ ಹೇಳಿದೆ. ಆಗ ನಾವು ಪ್ರತಿಭಟನೆಗೆ ತಯಾರಾಗಿದ್ದ ಬಗ್ಗೆ ಪತ್ರಿಕೆ ಹೇಳಿಕೆಗಳನ್ನು ಕೊಟ್ಟಿದ್ರು. ಇಷ್ಟರ್ದಂಗೆ ಏಳು ತಿಂಗಳಲ್ಲಿ ಕಳಪೆ ಕಾಮಗಾರಿ ಬಹಳ ನಾವು ಮಾಹಿತಿ ಕೊಟ್ಟರು, ಆ ಬಗ್ಗೆ ಪತ್ರ ಕೊಟ್ಟರು ಕೂಡ ಯಾವುದೇ ರೀತಿ ಇನ್ಸ್ಪೆಕ್ಷನ್ ಮಾಡಲಿಲ್ಲ, ಯಾವುದೇ ರೀತಿಯ ಕ್ರಮಗಳನ್ನು ತಗೊಳ್ಳಿಲ್ಲ. ಆದ್ರೆ ಪ್ರತಿಭಟನೆ ಮಾಡುವ ಸಂದರ್ಭದಲ್ಲಿ ಮತ್ತೊಮ್ಮೆ ಅಧಿಕಾರಿಗಳನ್ನು ಕರ್ಕೊಂಡು ಹೋಗಿ ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡುವಂತ ಕೆಲಸ ಮಾಡಿದ್ದಾರೆ. ಆದ್ರೆ ಕೇವಲ ಕಾಟಾಚಾರಕ್ಕೆ ಮಾತ್ರ ಅವ್ರು ಮಾಡ್ತಿದ್ದಾರೆ. ಇವತ್ತು ನೋಡ್ಬೋದು, ನನ್ನ ಮನೆಗೆ ಹೋಗುವ ಲಾಲ್ ಬಹದ್ದೂರ್ ಶಾಸ್ತ್ರಿ ರಸ್ತೆ ಇರ್ಬೋದು, ವೆಂಕಟರಾಮನ್ ದೇವಸ್ಥಾನದ ಕಿರುನಲ್ಲಿರುವ ಪ್ಯಾಚ್ ವರ್ಕ್ ಕಾಮಗಾರಿ ಇರ್ಬೋದು, ಬಹುತೇಕ ಕಾಮಗಾರಿಗಳು ಇವತ್ತು ಸಂಪೂರ್ಣ ಕಳಪೆ ಆಗಿದೆ ಎಂಬುದು ನಾವಂತಲ್ಲ, ಒಬ್ಬ ಚಿಕ್ಕ ಮಗು ಕೂಡ ಅದನ್ನು ಸರ್ಟಿಫೈ ಮಾಡ್ತಿದ್ರು ಕಳಪೆ ಕಾಮಗಾರಿ ಅಂತ. ಇದೆಲ್ಲ ಕಳಪೆಗಳನ್ನು ಮುಚ್ಚಿಸ್ಲಿಕ್ಕೆ ಇವರು ಒಳ್ಳೆ ಹುನ್ನಾರಗಳನ್ನು ಮಾಡಿದ್ದಾರೆ. ಈ ಹಿಂದೆ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ಗೆ ಎನ್ I T K ಮತ್ತು ನಿಟ್ಟೆ ಎಂಬ ಎರಡು ಸಂಸ್ಥೆಗಳಿತ್ತು. ಎನ್ I T K Nitte ಅವರು ಯಾವುದೇ ಕಳಪೆ ಕಾಮಗಾರಿಗೆ ಸರ್ಟಿಫೈ ಮಾಡುದಿಲ್ಲ, ಅದಕ್ಕೆ ಇವ್ಯಾಲ್ಯೂಯೇಷನ್ ಮಾಡಿ ರಿಪೋರ್ಟ್ಗಳನ್ನು ಕೊಡ್ತಾರೆ. ಈಗ ಇದನ್ನೆಲ್ಲ ಮುಚ್ಚಾಕ್ಲಿಕ್ಕೆ ಒಂದು ಹೊಸ ಏಜೆನ್ಸಿಯನ್ನು ಇವರು ಪ್ರಾರಂಭ ಮಾಡಲಿಕ್ಕೆ ಒಂದು ಹುನ್ನಾರವನ್ನು ಮಾಡಿ ಈಗಾಗಲೇ ನಿರ್ಣಯಗಳನ್ನು ಮಾಡಿದ್ದಾರೆ. ಒಂದು ಆಡಳಿತಾಧಿಕಾರಿಗಳು ಯಾವುದೆಲ್ಲ ನಿರ್ಣಯಗಳನ್ನು ಮಾಡಬೇಕೆಂಬುದು ಒಮ್ಮೆ ಬೈಲಾಸ್ ಪ್ರಕಾರ, ಆಕ್ಟ್ ಪ್ರಕಾರ ತಿಳಿದುಕೊಳ್ಬೇಕಾಗ್ತದೆ. ಫೈನಾನ್ಷಿಯಲ್ ಮ್ಯಾಟರ್ ಬಂದಾಗ ಕೌನ್ಸಿಲ್ ಮೀಟಿಂಗ್ ಕರಿಬೇಕಾದದ್ದು ಅನಿವಾರ್ಯತೆ. ಇವತ್ತು ನೀರಿನ ದರ ಏರಿಕೆ ಮಾಡುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಜನರ ವಿಶ್ವಾಸ ತಗೊಳ್ಳಿಲ್ಲ, ನಗರಸಭಾ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಳ್ಳಿಲ್ಲ. ನೇರವಾಗಿ ಅವರೇ ಮೂರು ಪಾಯಿಂಟ್ ಏರಿಸಿದ್ದಾರೆ. ಒಂದು ನಗರಸಭೆ ಇವತ್ತು ಲಾಭದಾಯಕವಾಗಿ ಲಾಭಗಳಿರುವ ಸಂಸ್ಥೆ ಅಲ್ಲ. ನಗರಸಭೆ ಜನಪರ ಕಾಳಜಿಯಿಂದ ಜನರ ಸೇವೆ ಮಾಡ್ಲಿಕ್ಕಿರುವ ಸಂಸ್ಥೆ. ಕುಡಿಯುವ ನೀರಿರ್ಬೋದು, ದಾರಿದೀಪ ಇರ್ಬೋದು, ಮೂಲಭೂತ ಸೌಕರ್ಯ ಒದಗಿಸಬೇಕಾದದ್ದು ಬಿಟ್ರೆ ಯಾವುದೇ ನೀರನ್ನು ಮಾರಿ ದುಡ್ಡು ಮಾಡ್ಲಿಕ್ಕಿರುವಂತ ಸಂಸ್ಥೆ ಅಲ್ಲ. ಆದ್ರೆ ಇವರು ಇವತ್ತು ಬಡವರ ಜೀವನದಲ್ಲಿ ಚೆಲ್ಲಾಟ ಆಡುವಂತ, ನ್ಯಾಯದ ಮೇಲೆ ಬರೆ ಎರೆಯುವಂತ ಕೆಲಸ ಇವತ್ತು ನಗರಸಭೆ ಮೂಲಕ ಮಾಡ್ತಾರೆ. ಮೂರು ಪಟ್ಟು ರೇಟನ್ನು ಹೆಚ್ಚು ಮಾಡಿದ್ದಾರೆ. ಮತ್ತೇನೊಂದು ಬೇಜಾರದ ವಿಚಾರ ಅಂದ್ರೆ, ನಮ್ಮ ಇಲಾಖೆಯ ಕೆಲವು ಅಧಿಕಾರಿಗಳು, ಕಮಿಷನರು ನಮ್ಮವರಿಗೆ ಫೋನ್ ಮಾಡ್ತಿದ್ದಾರೆ, ನಿಮ್ದೇ ಆಡಳಿತ, ನೀವೇ ಆಡಳಿತದ ವಿರುದ್ಧ ಹೋರಾಟ ಮಾಡಿದ್ರೆ ಹೇಗೆ ಅಂತ. ಖಂಡಿತವಾಗಿ ಒಂದು ಕನ್ಫ್ಯೂಷನ್ ನಮ್ಮ ಉಡುಪಿ ಜನರಲ್ಲಿ ಉಂಟು. ಏನಂದ್ರೆ ಕಳೆದ ಮಾರ್ಚ್ ಇಪ್ಪತ್ತೆಂಟರಿಂದ ಇವತ್ತಿನ ತನಕ ಕಾಂಗ್ರೆಸ್ ಸರ್ಕಾರದ ನಿಯೋಜನೆಗೊಂಡ ಅಧಿಕಾರಿ ಇಲ್ಲಿ ಆಡಳಿತ ಅಧಿಕಾರಿಗಿದ್ದಾರೆ. ನಗರಸಭಾ ಸದಸ್ಯರಿಗೆ ಯಾವುದೇ ರೀತಿಯ ಸಭೆ ಮಾಡ್ಲಿಕ್ಕೆ ಆಗ್ಬೋದು, ಯಾವುದೇ ರೀತಿಯ ನಿರ್ಣಯ ಮಾಡ್ಲಿಕ್ಕೆ ಅವಕಾಶಗಳಿಲ್ಲ.